ಹುಲ್ಲಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಭಾರತ ರತ್ನ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನಾಚರಣೆಯ ಅಂಗವಾಗಿ ರಕ್ತದಾನ ಶಿಬಿರ ಆಯೋಜನೆ. ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಬಿಜೆಪಿ ಪಕ್ಷದ ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರಾದ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಎಸ್ಆರ್ಟಿ ಅಶೋಕ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಭಾರತ ರತ್ನ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ವರ್ಷದ ಜನ್ಮದಿನಾಚರಣೆಯನ್ನ ಅದ್ದೂರಿಯಾಗಿ ರಕ್ತದಾನ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಆಚರಿಸಲಾಯಿತು. ಇನ್ನು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನಾಚರಣೆಯ ಅಂಗವಾಗಿ ರಕ್ತದಾನ ಶಿಬಿರ ಮತ್ತು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ಸಾಧಕರಿಗೆ ಸನ್ಮಾನ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಕೆ ರಾಮಮೂರ್ತಿ, ಬಿಜೆಪಿ ಮುಖಂಡರಾದ ಹಿಲಲಿಗೆ ಕೃಷ್ಣಾರೆಡ್ಡಿ, ನೆರಳೂರು ನಾಗರಾಜ್, ರಾಧಾಕೃಷ್ಣ, ಎಸ್ವಿ ರಾಘವೇಂದ್ರ, ನೊಸೆನೂರು ರಾಜಶೇಖರ್ ರೆಡ್ಡಿ, ಮುತ್ತೂರ ನಾರಾಯಣಪ್ಪ, ಬೊಮ್ಮಸಂದ್ರ ಶ್ರೀನಿವಾಸ್ ರೆಡ್ಡಿ, ಮುರಳೀಕೃಷ್ಣ, ಏರ್ಟೆಲ್ ಸುರೇಶ್, ಶ್ರೀನಾಗ್, ಮೋಹನ್ ರೆಡ್ಡಿ, ರಾಮಕೃಷ್ಣ, ಅಶೋಕ್ ರೆಡ್ಡಿ, ಜಗದೀಶ್, ತಿಮ್ಮರಾಜುಗೌಡ, ಚಂದ್ರಪ್ಪ, ಹರೀಶ್ ಮೌರ್ಯ, ಮುರಳೀಕೃಷ್ಣ, ಲಕ್ಷ್ಮೀಪತಿ, ಪುರುಷೋತ್ತಮ್, ರಂಗಸ್ವಾಮಿ, ಕಲಾವತಿ, ದಿವ್ಯಾ, ಅನುಷಾ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಶ್ರೇಷ್ಠ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿರವರ ನೂರ ಒಂದನೆಯ ಜನ್ಮ ಶತಾಬ್ದಿಯ ದಿನ. ಇಡೀ ದೇಶದಲ್ಲಿ ನಾವು ಅವರ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದರಂತೆ ಇವತ್ತು ಆನೇಕಲ್ಲಲ್ಲಿ ಎಲ್ಲ ಕಾರ್ಯಕರ್ತರು, ಹುಲ್ಲಳ್ಳಿ ಶ್ರೀನಿವಾಸ್ ಅವರಿದ್ದಾರೆ, ನಮ್ಮ ಹಿರಿಯರು ನಾಗರಾಜ್ ಅವರಿದ್ದಾರೆ, ಅಶೋಕ್ ಎಸ್ ಆರ್ ಟಿ ಅಶೋಕ್ ಅವರಿದ್ದಾರೆ, ಎಲ್ಲ ಪ್ರಮುಖ ರಾಜಶೇಖರ್ ರೆಡ್ಡಿ, ಎಲ್ಲ ಪ್ರಮುಖರ ಜೊತೆ ಇವತ್ತು ರಕ್ತದಾನ ಶಿಬಿರವನ್ನು ಮಾಡ್ತಿದ್ದಾರೆ. ರಕ್ತದಾನ ಮಹಾದಾನ. ಆ ದೃಷ್ಟಿಯಿಂದ ಇವತ್ತು ನಾವು ಎಲ್ಲ ಯುವಕರು ಸೇರಿಕೊಂಡು ರಕ್ತ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಎಲ್ಲ ಕಡೆ ಒಂದಲ್ಲ, ಬೆಳಗ್ಗೆ ಒಂದು ಮೆಡಿಕಲ್ ಕ್ಯಾಂಪ್ ಇತ್ತು ಜಯನಗರದಲ್ಲಿ, ಇಲ್ಲಿ ಒಂದು ಬ್ಲಡ್ ಕ್ಯಾಂಪ್ ಇದೆ. ಈ ದೃಷ್ಟಿಯಿಂದ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ. ಅಟಲ್ ಬಿಹಾರಿ ವಾಜಪೇಯಿಯವರು ನಮಗೆ ನಮಗೆ ಒಂದು ಸ್ಫೂರ್ತಿ. ಅವ್ರು ಮಾಡಿದಂಥ ಅನೇಕ ಕೆಲಸಗಳು ಇವತ್ತು ಕೂಡ ಕಾರ್ಯಕರ್ತರು ನೆನೆಸ್ಕೊಂಡು ಒಳ್ಳೆ ಕೆಲಸವನ್ನು ಮಾಡ್ತಾರೆ.
ಸರ್, ಒಟ್ಟಾಗಿದ್ದೀರ ಅಂತ
ದ್ವೇಷ ದ್ವೇಷ ಭಾಷಣ ವಿಚಾರವಾಗಿ ದೂರು ಕೊಟ್ಟಿದ್ದೆ ಸರ್ ನಿನ್ನೆ ಅವಿರೋಧ.
ದ್ವೇಷ ಭಾಷಣದ್ದು ವಿಧೇಯಕವನ್ನು ಏನು ಬಲವಂತವಾಗಿ ಮಂಡಿಸಿದ್ರು, ಅದು ಭಾರತೀಯ ಜನತಾ ಪಾರ್ಟಿ ವಿರೋಧವನ್ನು ಮಾಡ್ತಾ ಇದೆ. ಯಾಕೆ ಅಂದರೆ ಯಾವ ಚರ್ಚೆಗೆ ಅವಕಾಶವನ್ನು ಕೊಡ್ತಾರೆ, ಯಾವುದೋ ಒಂದು ಆಚ ಬಾಯ್ಕಾಟ್, ಬೇರೆ ವಿಷಯಕ್ಕೆ ಬಾಯ್ಕಾಟ್ ಮಾಡಿದ ತಕ್ಷಣ ವಿಧೇಯಕವನ್ನು ತೊಗೊಂಬಂದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಮಸೂದೆಯನ್ನು ಮಾಡಿ ಪಾಸ್ ಮಾಡಿಕೊಂಡಿದ್ದಾರೆ. ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ರಾಷ್ಟ್ರಪತಿ ರಾಜ್ಯಪಾಲರಿಗೆ ದೂರು ಕೊಡ್ತೀವಿ, ರಾಷ್ಟ್ರಪತಿ ದೂರು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ವಿಧೇಯಕಕ್ಕೆ ಸಹಿಯನ್ನು ಹಾಕಬಾರ್ದು ಅಂತ ಮಾಡ್ತಾ ಒಂದು ಹಾಕಬಾರ್ದು ಅಂತ ನಾವು ಕೇಳ್ತಾ ಇದ್ದೀವಿ. ಯಾಕೆ ಅಂದರೆ ಯಾವುದೋ ಒಂದು ಹಿಂದೂ ಸಂಘಟನೆಗಳನ್ನ ಮುಂದೆ ಇಟ್ಕೊಂಡು ಅವ್ರನ್ನ ಮಟ್ಟ ಹಾಕೋ ದೃಷ್ಟಿಯಿಂದ ಈ ಸರ್ಕಾರ ಒಂದು ದ್ವೇಷ ಭಾಷಣಕ್ಕೆ ಹತ್ತು ವರ್ಷ ಶಿಕ್ಷೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದೆ.
ಬಿಜೆಪಿ
ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಕೂಡ ನಿನ್ನೆ ಹೋರಾಟವನ್ನು ಮಾಡಿದ್ದೀವಿ, ದೂರನ್ನು ಕೊಟ್ಟಿದ್ದೀವಿ.
ಬಿಜೆಪಿ ಬಿಜೆ ಬಿಜೆಪಿ ಭಯ ಬಂದಿದೆ ಅಂತ ಹೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಸರ್, ಆನೇಕಲ್ ಬಿಜೆಪಿಯಲ್ಲಿ
ಯಾಕೆ ಈ ಭಯ ಅಂತ?
ನೋಡಿ, ಇವಾಗ ಬಿಜೆಪಿ ಅಂತಲ್ಲ,
ಬೊಮ್ಮಸಂದ್ರ ವೆಂಕಟರಾಮಣ್ಣವರು ಹಾಗೂ ರಾಮನಾಥಣ್ಣವರು ವೇದಿಕೆಗೆ ಬರಬೇಕು.
ಇವಾಗ ಕನ್ನಡ ಸಂಘ ಸಂಸ್ಥೆಗಳು ಕೂಡ ಕೆಲವೊಂದು ಕಡೆ ಮಟ್ಟ ಹಾಕ್ಬೇಕು. ಈಗ ಮಹಾರಾಷ್ಟ್ರದಲ್ಲಿ ಯಾರೋ ಬಸ್ಸಿ ಬೆಂಕಿ ಹಾಕ್ತಾರಪ್ಪ, ಕರ್ನಾಟಕದ ಬಗ್ಗೆ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ, ಅದು ದ್ವೇಷನ. ಸಿದ್ದರಾಮಯ್ಯನ ಬಗ್ಗೆ ಬೇಜಾರಾಗಿ ಒಂದು ಎರಡು ಮೂರು ಮಾತಾಡಿದ್ರೆ ಅದು ದ್ವೇಷ. ಈ ದೃಷ್ಟಿಯಿಂದ ಇವರು ಇದ್ರ ಬಗ್ಗೆ ಎಲ್ಲ ಹಿಂದೆ ಏನು ಅಂತಂದ್ರೆ ಆರ್ ಎಸ್ ಎಸ್ನ ಮಟ್ಟ ಹಾಕ್ಬೇಕು, ಹಿಂದೂ ಸಂಘಟನೆಗಳನ್ನ ಮಟ್ಟ ಹಾಕ್ಬೇಕು ಅಂತ ಮಾಡ್ತಾರೆ. ಅವ್ರ ಲೈಫಲ್ಲಿ ಇನ್ನೂ ಒಂದು ಜನ್ಮ ಎತ್ತಿದ್ರು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನ ಮುಟ್ಟಕ್ಕೂ ಆಗಲ್ಲ, ಹತ್ರ ಬರೋಕ್ಕೂ ಆಗಲ್ಲ. ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಈ ಥರ ಕೇಸನ್ನು ಹಾಕಿದ್ರೆ ಇಡೀ ರಾಷ್ಟ್ರದಲ್ಲಿ ಏನಾಗುತ್ತೆ, ಅವರೇ ಜವಾಬ್ದಾರ ಆಗ್ತಾರೆ.
ನ್ಯಾತ್ರೆಡ್ಡಿ ಸೀನಣ್ಣವರು ವೇದಿಕೆಗೆ ಬರಬೇಕು.
ಸರ್ ಆನೇಕಲ್ ಬಿಜೆಪಿಯಲ್ಲಿ ಈಗಲೂ ಸಹ ಇನ್ನೂ ಗೊಂದಲವಾಗ್ಬಿಟ್ಟೈತೆ. ಯಾರ ಟಿಕೆಟ್ ಎರಡೆರಡು ಕಡೆ, ಮೂರ್ ಮೂರ್ ಕಡೆ, ಒಂದೇ ದಿನದಲ್ಲಿ ಮೂರ್ ಕಡೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ.
ಈಗ ಮೂವತ್ತು ಕಡೆ ಮಾಡಿದ್ರು ಕೂಡ ಭಾಳ ಒಳ್ಳೇದು. ಯಾಕೆಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಗಲ್ಲಿ ಗಲ್ಲಿನಲ್ಲಿ ಕೂಡ ನಾವು ಮಾಡಬೇಕು, ಪ್ರತಿ ಮನೆ ಮನೆಯಲ್ಲೂ ಕೂಡ ನಾವು ಫೋಟೋ ಹಾಕಿ ಪೂಜೆಯನ್ನು ಮಾಡಬೇಕು. ಕಾರ್ಯಕರ್ತರ ಸಮೂಹ ದೊಡ್ಡದಿದೆ ಇಲ್ಲಿ, ಎಲ್ಲ ಕಾರ್ಯಕರ್ತರು ಮೂರು ನಾಲ್ಕು ಕಡೆ ಮಾಡ್ತಿದ್ದಾರೆ, ನಾನು ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ಭಾಳ ಸಂತೋಷ. ಈ ಒಂದು ಸೇವೆ ಇಟ್ಕೊಂಡು ಜನಗಳಿಗೆ ಒಳ್ಳೇದು ಮಾಡ್ತಾ ಇರೋದು ಭಾಳ ಸಂತೋಷ ಆಗ್ತದೆ. ಆನೇಕಲ್ಲು ಯಾವ ಸಮಸ್ಯೆ ಇಲ್ಲ. ಆಲ್ರೆಡಿ ಎಸ್ ಆರ್ ಟಿ ಅಧ್ಯಕ್ಷರನ್ನ ಘೋಷಣೆ ಮಾಡಿದೆ. ಮುಂದಿನ ದಿನಗಳಲ್ಲಿ ನಾವು ಒಟ್ಟಿಗೆ ಕೂತ್ಕೊಂಡು ಇಲ್ಲಿ ಏನು ಕ ಸಮಿತಿ ಮಾಡಬೇಕು, ಸಮಿತಿಯನ್ನು ಮಾಡ್ತೀವಿ.
ಸರ್, ನೀವೇ ಪೋಷಕರ ಅನೌನ್ಸ್ಮೆಂಟ್ ಮಾಡಿದ್ರ, ಪೋಷಕರ ಅನೌನ್ಸ್ ಮಾಡಿದ್ರೆ ತಿರ್ಗಾ ರದ್ದು ಮಾಡ್ತೀರಾ ಯಾಕೆ ಅಂತ? ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಗೊಂದಲ ಮೂಡಿಸ್ತಾ ಇದ್ರ ನೀವೇ ಬಿಜೆಪಿ ಕಾರ್ಯಕರ್ತರಲ್ಲಿ ಅಂತ.
ಕೃಷ್ಣಾರೆಡ್ಡಿ ಅಣ್ಣವರು ದಯವಿಟ್ಟು ವೇದಿಕೆಗೆ ಬರಬೇಕು. ನ್ಯಾತ್ರೆಡ್ಡಿ ಅಣ್ಣ ದಯವಿಟ್ಟು ವೇದಿಕೆಗೆ ಬರಬೇಕು.
ಈಗ ಏನಂದರೆ ಇಲ್ಲಿ ನಾವು ಸಮನ್ವಯ ಕೊರತೆ ಇದ್ದಿದ್ದು ನಿಜ. ಈ ದೃಷ್ಟಿಯಿಂದ ಮತ್ತೆ ಎಲ್ಲ ವಾಪಸ್ ತಗೊಂಡು ನಾರಾಯಣ ಸ್ವಾಮಿ ಅವರು ಇದ್ದಾರೆ, ಹುಲ್ಲಹಳ್ಳಿ ಶ್ರೀನಿವಾಸ್ ಅವರು ಇದ್ದಾರೆ, ಎಲ್ಲ ಹಿರಿಯ ಕಾರ್ಯಕರ್ತರೆಲ್ಲ ಇದ್ದಾರೆ. ಅವ್ರನ್ನೆಲ್ಲ ಕೂರಿಸ್ಕೊಂಡು ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಎಂಟೈರ್ ಆನೇಕಲ್ ಮಂಡಲ ನಾವು ಮಾಡ್ತೀವಿ.
ಎಸ್ ಎಂ ಪಿ ಮರಿಯಣ್ಣ,
ಅಲ್ಲ ಸರ್, ಲೆಟರ್ ಕೊಡೋಕ್ಕೂ ಮುಂಚೆ ರದ್ದು ಮಾಡ್ಬೋದು, ಲೆಟರ್ ಕೊಟ್ಟು ರದ್ದು ಮಾಡ್ತೀರಲ್ಲ, ಇದು ಯಾವ ನ್ಯಾಯ ಅಂತ?
S M P
ಒಂದು ನ್ಯಾಯ ಕೊಡ್ಬೇಕಂದ್ರೆ ಪಕ್ಷನೇ ನ್ಯಾಯದ ವಿರುದ್ಧ ಇದೆಯಲ್ಲ ಇಲ್ಲಿ.
ಅಲ್ಲ, ರದ್ದು ಈಗ ಏನಾಗಿದೆ, ಒಟ್ಟಿಗೆ ಮಾಡಬೇಕಾಗಿತ್ತು, ತುರಾತುರಲ್ಲಿ ಘೋಷಣೆ ಮಾಡಿದ್ರು. ಆ ದೃಷ್ಟಿಯಿಂದ ಮುಂದೆ ದಿನಗಳಲ್ಲಿ ಮತ್ತೆ ಕೂತ್ಕೊಂಡು ಯಾರು ಅವ್ರು ತೆಗೆದಿದ್ದೀವಿ ಅವ್ರಿಗೂ ಕೂಡ ಸೂಕ್ತ ಸ್ಥಾನಮಾನವನ್ನು ಕೊಟ್ಟು ಒಟ್ಟಾರೆ ಆನೇಕಲ್ಲು ಮುಂದಿನ ಚುನಾವಣೆಯಲ್ಲಿ ನಾವಿಲ್ಲಿ ಬಿ ಜೆ ಪಿ ಗೆಲ್ಲಬೇಕು. ಯಾಕೆಂದರೆ ಇವತ್ತು ನಾವು ಎಂ ಪಿ ಗೆಲ್ತೀವಿ, ಎಲ್ಲ ಪುರಸಭೆ, ನಗರಸಭೆ, ಪಂಚಾಯತಿ ಗೆಲ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಎಮ್ ಎಲ್ ಎಗೆ ನೂರಕ್ಕೆ ನೂರು ನಾವು ಗೆದ್ದೇ ಗೆಲ್ತೀವಿ ಅಂತ ನಾವು ಭರವಸೆ ಮಾಡ್ತೀವಿ.
ಅಲ್ಲ, ವಿಶ್ವಾಸ ಇದೆ ಗೆಲುವೊಂದು ವಿಶ್ವಾಸ.
ನೂರಕ್ಕೆ ನೂರು, ನೂರಕ್ಕೆ ನೂರು ಓಟ್ ಹಾಕ ಜನ ಓಟ್ ಹಾಕ್ತಾರೆ ನೋಡಿ.
ಇದೇ ರೀತಿ ಹೊಂದಾಣಿಕೆ ಇಲ್ಲ ಅಂದ್ರೆ ಗೆಲ್ತೀರಾ ಸರ್? ಅಲ್ಲ ಅಲ್ಲ ಹೊಂದಾಣಿಕೆ ಮಾಡ್ಕೋತೀರಾ ಅಂತ.
ಇಲ್ಲಿ ಆನೇಕಲ್ ಕಾರ್ಯಕರ್ತರು ಬಂಗಾರ ಇದ್ದಂಗೆ, ಎಲ್ಲ ಒಳ್ಳೊಳ್ಳೆ ಕಾರ್ಯಕರ್ತರಿದ್ದಾರೆ.
ಮಾಡ್ತಾರೆ ಬೇಡ, ಮಾಡ್ತಾರೆ
ಕೆಲವು ನಾಯಕರಲ್ಲಿ ಸಮನ್ವಯ ಕೊರತೆ ಇದೆ, ಅದು ಪಕ್ಷದ ಹೈಕಮಾಂಡ್ ತಗೊಂಬಂದಿದ್ದೀವಿ. ಇನ್ನೊಂದು ಒಂದು ವಾರದಲ್ಲಿ ಕೂತ್ಕೊಂಡು ಸಾಲ್ವ್ ಮಾಡುವಂಥ ಕೆಲಸ ಮಾಡ್ತೀವಿ. ನಮ್ಮ ಎಲ್ಲ ಉದ್ದೇಶ ಏನಾಗಿದೆ ಆನೇಕಲ್ಲಲ್ಲಿ ಇವತ್ತು ಇದು ಇನ್ನೂರೈವತ್ತು ಎಕರೆ ಅತ್ತಿಬೆಲೆಯಲ್ಲಿ ಇದು ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ದಾರೆ.
ಸರ್. ಈಗ ರೈತರದ್ದು
ಶಾಸಕರು ಏನು ಮಾಡಿದ್ದಾರೆ, ಇಲ್ಲಿಂದ ಯಾವ ಹೋರಾಟ ಮಾಡಿದ್ದಾರೆ, ಯಾವ ರಸ್ತೆ ಡೆವಲಪ್ಮೆಂಟ್ ಇದೆ?
ಸರ್, ಈಗ ತಾಲೂಕು ಸರ್ ಆಯ್ತಾ ಸರ್, ಈಗ ತಾಲೂಕಲ್ಲಿ ವಿರೋಧ ಪಕ್ಷ ತಾವು ಇದ್ರಲ್ಲ ಸರ್, ಇದೇವರೆಗೂ ಒಂದು ಒಂದೇ ಒಂದು ಪ್ರತಿಭಟನೆ ಮಾಡಿಲ್ಲ ಯಾಕೆ?
ಒಂದೇ ಒಂದು ಹೋರಾಟ ಮಾಡಿಲ್ಲ ಬಿಜೆಪಿ ವತಿಯಿಂದ.
ಇದಕ್ಕೆ
ಎಲ್ಲ ಒಂದ್ ಕಡೆ ನಿಮ್ದು ಕಂಟ್ರೋಲ್ ತಪ್ಪಿದ್ಯಾ ಅಂತ.
ಇಲ್ಲ ಇಲ್ಲ ಇದಕ್ಕೆ ಹೋರಾಟ ಮಾಡಬೇಕು ಅಂತ ಕೂಡ ಮೊನ್ನೆ ಹೇಳಿದ್ದೀವಿ. ಎಲ್ಲೆಲ್ಲಿ ರಸ್ತೆಗಳು ಹದಗೆಟ್ಟ ರಸ್ತೆಗಳಿದೆ, ಏನೇ ಸಮಸ್ಯೆಗಳು ನೂರಕ್ಕೆ ನೂರು ಮಾಡ್ತೀವಿ.
ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು ಸರ್ಕಾರ ಬಂದು.
ಧನ್ಯವಾದಗಳು.
Okay sir.
ಈ ದಿನ ಭಾರತದ ಶ್ರೇಷ್ಠ ನಾಯಕ, ಅಜಾತ ಶತ್ರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ
ವಿಡಿಯೋ ಮಾಡ್ಕೋಗಲ್ಲ, ವಿಡಿಯೋ ಮಾಡ್ಕೋ.
ನಾಗರಾಜ್ ಹಿಂದೆ ಬರೋ ಸ್ವಲ್ಪ.
ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರೊಂದನೇ ಜನ್ಮ ದಿನಾಚರಣೆ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಹಾಗೆ ಇಡೀ ದೇಶದಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಆಚರಣೆ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಹಾರೈಸುತ್ತಾ ನಾನು ಮತ್ತೊಮ್ಮೆ ಅವರಿಗೆ ಚಿರಋಣಿಯಾಗಿರುವುದು.
ಸರ್, ನಾಗರಾಜ್ ಅವ್ರು ಮತ್ತೆ ಎಂಟ್ರಿ ಕೊಟ್ರ ಬಿಜೆಪಿಗ ಅಂತ?
ನಾನು ಬಿ ಜೆ ಪಿ ಒಂದು ಸರಿ ನಾನು ಹಿಂದೆ ಸರಿದ ಮೇಲೆ ನಾನು ಬಿ ಜೆ ಪಿ ಕಾರ್ಯಕರ್ತನಾಗಿರ್ತೀನಿ ಹೊರತು ಅಧಿಕಾರಕ್ಕಾಗಿ ವೇದಿಕೆ ಎತ್ತವನಲ್ಲ, ಅಧಿಕಾರಕ್ಕಾಗಿ ಬರೋವನಲ್ಲ. ನನ್ನ ನಾನು ಹುಟ್ಟು ಬಿ ಜೆ ಪಿ, ಕೊನೆಯವರೆಗೂ ಬಿ ಜೆ ಪಿ, ಅಷ್ಟು ಮಾತ್ರ ಹೇಳ್ತೀನಿ.
ಅಂದ್ರೆ ಮುಂದೆ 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 ಸಂಘಟನೆ
ಕೆಲವೊಂದು
ಮುಂದೆ ಮುಂದೆ ಸಂಘಟನೆ ಬಿ ಜೆ ಪಿ ಆದ್ರೆ ನಾನು ಬಿ ಜೆ ಪಿ ಜೊತೆ ಇರೋನೆ.
ಮಾಡ್ತಾರೆ ಹಂಗಾದ್ರೆ?
ಆಗಿಲ್ಲ ಅಂದ್ರೆ ಸಂಘಟನೆ ಆಗ್ಲಿಲ್ಲ ಅಂದ್ರೆ
ನಾನು ಬಿ ಜೆ ಪಿ ಜೊತೆ ಇರ್ತೀನಿ, ಬಿ ಜೆ ಪಿಗೆ ಕೆಲಸ ಮಾಡ್ತೀನಿ, ಬಿ ಜೆ ಪಿ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀನಿ.
ಅಂದ್ರೆ ಗೊಂದಲಗಳೆಲ್ಲ ಕ್ಲಿಯರ್ ಆದ್ರೆ ಮಾತ್ರ ಇರ್ತದೆ ಜೊತೆಗಿರ್ತಾರಂತನಾ?
ನಿಮ್ದಲ್ಲೇನ್ ಬಣ ಇಲ್ಲ ಸರ್, ಇಂಥ ಬಣಕ್ಕೆ ಟಿಕೆಟ್ ಕೊಡ್ಬೇಕಂತ
ಗೊಂದಲಗಳು ಸಹಜವಾಗಿ ಹಿರಿಯರು ಇರ್ತಾರೆ, ಅವರು ಕ್ಲಿಯರ್ ಮಾಡ್ತಾರೆ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ
ಅಲ್ಲ, ತಾವು ಪ್ರಭಾ ನಾಯಕರು ಸರ್
ಅಲ್ಲ ಸರ್?
ತಾಲೂಕು
ಬಿಜೆಪಿ
ಇಲ್ಲ ಇಲ್ಲ, ನಾನು ನನ್ನ ಸ ಕೈನಲ್ಲಾದಷ್ಟು ಮಟ್ಟಿಗೆ ಗೊಂದಲವನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಅಧ್ಯಕ್ಷರಾದಂತಹ ನಮ್ಮ ಎಸ್ ಆರ್ ಟಿ ಅಶೋಕ್ ಅವರಿಗೆ ಆನೇಕಲ್ ಟೌನ್ ಘಟಕ ವತಿಯಿಂದ ಒಂದು
ತಾಲೂಕು
ಟಿಕೆಟ್ ಯಾರು
ಸನ್ಮಾನ
ಒಂದ್ ನಿಮಿಷ
ಕೊಡ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ಕಾರ್ಯಕ್ರಮ ಇದೆ. ದಯವಿಟ್ಟು ಹುಲ್ಲಹಳ್ಳಿ ಶ್ರೀನಿವಾಸ್ ಅವರು,
ತಾಲೂಕಿನಲ್ಲಿ ತಮ್ಮದೇ ಆದ ಶಕ್ತಿ ಇದೆ ಸರ್.
ಅದು
ತಾಲೂಕಿನ
ಜಿಲ್ಲಾಧ್ಯಕ್ಷರು.
ಶಕ್ತಿ ಇದೆಯೋ ಇಲ್ವೋ ಅದು ಜನಗಳ ತೀರ್ಮಾನ, ನನ್ನ ತೀರ್ಮಾನ ಅಲ್ಲ. ಅದು ಜನಗಳಿಗೆ ಬಿಟ್ಟಿದ್ದು, ಪಕ್ಷಕ್ಕೆ ಬಿಟ್ಟಿದ್ದು. ನಾನು ಒಂದು ಸಾಮಾನ್ಯ ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತ, ಅಷ್ಟು ಮಾತ್ರ ನಾನು ಹೇಳ್ತೀನಿ.
ಸರ್, ಕಳೆದ ಎರಡ್ ಮೂರು ಚುನಾವಣೆಗಳಿಂದ ತಾವು ಕಾಣಿಸ್ಕೊಂಡಿಲ್ಲ ಸರ್ ಬಿಜೆಪಿಯಲ್ಲಿ, ಮತ್ತೆ ಇವತ್ತು ಕಾಣಿಸ್ಕೊಂಡಿದ್ದೀರಾ
ನಾನು ಇವತ್ತು ಕಾಣಿಸ್ಕೊಂಡಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ ನೂರ ಒಂದನೇ ಜನ್ಮ ಶತಾಬ್ದಿ ಹುಟ್ಟಹಬ್ಬಕ್ಕೆ ನಾನು ಕಾಣಿಸ್ಕೊಂಡಿದ್ದೀನಿ. ಅಂತ ಶ್ರೇಷ್ಠ ನಾಯಕರ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಬೇಕಾದ್ರೆ ಬೇರೆಯವ್ರನ್ನೂ ಕರೆದು ನಾನು ಅದಕ್ಕೆ ಭಾಗಿಯಾಗೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದು ಬಿಟ್ಟು ರಾಜಕೀಯವಾಗಿ ನಾನು ಯಾವುದೇ ಮುಂಚೂಣಿಗೆ ಬರೋದಿಲ್ಲ.
ಅಲ್ಲ ಸರ್? ಬಿಜೆಪಿ ಬರಲ್ಲ ಹಂಗಾದ್ರೆ?
ನಾನು ಬಿ ಜೆ ಪಿ ಕಾರ್ಯಕರ್ತ, ಬಿ ಜೆ ಪಿ ಕಾರ್ಯಕರ್ತನಿಗೆ ತೊಂದರೆ ಆದರೆ ನಾನು ಮುಂಚೂಣಿಯಲ್ಲಿ ಇರ್ತೀನಿ. ಆದರೆ ಅಧಿಕಾರಕ್ಕಾಗಿ ನಾನು ಹಂಬಲಿಸೋನಲ್ಲ, ಅದ್ರ ಹಿಂದೆ ಹೋಗೋನಲ್ಲ. ಒಂದೇ ತೀರ್ಮಾನ, ಒಂದೇ ತೀರ್ಮಾನ ಅಷ್ಟೇ.
Okay
ನಾನು.
okay sir, okay okay.
ದೇಶ ಕಂಡ ಅಜಾತಶತ್ರು, ಮಹಾನ್ ನಾಯಕ, ಧೀಮಂತ ನಾಯಕ ಅಂತ ಹೇಳ್ಬೋದು. ವಾಜಪೇಯಿರವರ ನೂರೊಂದನೇ ಜನ್ಮ ಜನ್ಮದಿನೋತ್ಸವನ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಅವರ ಆದರ್ಶಗಳನ್ನು ಪಾಲಿಸ್ಕೊಂಡು, ಯಾಕಂದರೆ ಅವರ ಅಜಾತಶತ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಅವರ ಹಾದಿಯಲ್ಲಿ ನಾವು ನಡೆಯೋಣ, ಮುಂದಿನ ದಿನಗಳಲ್ಲಿ ನಾವು ಅವರ ಹುಟ್ಟುಹಬ್ಬದ ಅಂಗವಾಗಿ ಆನೇಕಲ್ ತಾಲೂಕಿನಲ್ಲಿ ಈಗ ಹಣ್ಣು ಹಂಪಲುಗಳ ವಿತರಣಾ ಕಾರ್ಯಕ್ರಮ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಸಂಜೆ ಮೆರವಣಿಗೆ ಸಹಿತ ಇದೆ. ಮತ್ತು ಪಂಚಾಯತಿ ಈಗ ಮಧ್ಯಾಹ್ನ ಒಂದು ಎರಡು ಮೂರು ಪಂಚಾಯತಿನಲ್ಲಿ ಮೀಟಿಂಗ್ ಸಹ ಕರೆದಿದ್ದೇವೆ. ಆನೇಕಲ್ ಸರ್ಜಾಪುರ ಹೋಬಳಿಯಲ್ಲಿ ಪ್ರತಿ ಪಂಚಾಯತಿನಲ್ಲಿ ಮೀಟಿಂಗಲ್ಲೂ ಸಹಿತ ನಾವು ಅವರ ಜನ್ಮದಿನವನ್ನು ಅಟಲ್ ಬಿಹಾರಿ ಅಟಲ್ಜಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕ ಈ ಬೃಹತ್ ರಕ್ತದಾನ ಶಿಬಿರದಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲೆಲ್ಲ ಬಂದು ಆಚ ಭಾಗವಹಿಸ್ತಕ್ಕಂಥ ಎಲ್ರಿಗೂ ಮತ್ತು ನಾನು ಅದು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಆದ್ರೆ ಹೇಳಿ ಚಿಕ್ಕದಾಗಿ.
ಇನ್ನು ಏನಿ ದಿನ ಭಾರತ ರತ್ನ ನಮ್ಮ ನೆಚ್ಚಿನ ಮಾಜಿ ಪ್ರಧಾನಿಗಳು ಈ ದೇಶ ಕಂಡಂತಹ ಧೀಮಂತ ನಾಯಕರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ರಕ್ತದಾನ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಹಾಗೂ ಅದೇ ರೀತಿ ಹಿರಿಯ ಮುಖಂಡರಿಗೆ ಒಂದು ಈ ವೇದಿಕೆಯಲ್ಲಿ ಸನ್ಮಾನ ಮಾಡುವ ಮುಖಾಂತರ ಒಂದು ಚಿಕ್ಕದಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣ ನಮ್ಮ ಯುವಕ ಯುವ ಮಿತ್ರರು ಅತಿ ಹೆಚ್ಚಾಗಿ ಬಂದು ರಕ್ತದಾನ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಆನೇಕಲ್ ಬಿ ಕ್ಷೇತ್ರದ ಬಿ ಜೆ ಪಿ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆ ತಿಳಿಸ್ತೇನೆ.
ಸೂಪರ್ ಅಣ್ಣ.
ಏನು ನೂರ ಒಂದನೇ ವರ್ಷದ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನೂರ ಒಂದನೇ ವರ್ಷದ ಧೀಮಂತ ನಾಯಕರು, ಭಾರತ ರತ್ನ, ದೇಶದ ಮಾಜಿ ಪ್ರಧಾನಮಂತ್ರಿಯಾದ ಪ್ರಧಾನಮಂತ್ರಿಗಳಾದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಹಾಗೂ ಜಯನಗರ ಶಾಸಕರಾದಂಥ ಸಿ ಕೆ ರಾಮಮೂರ್ತಿ ಅವರು, ತಾಲೂಕು ಅಧ್ಯಕ್ಷರಾದಂಥ ಎಸ್ ಆರ್ ಟಿ ಅಶೋಕ್ರವರು ಹಾಗೂ ನಮ್ಮ ಹುಲ್ಲಹಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈಗ ಉದ್ಘಾಟನೆಯನ್ನು ಮಾಡಿಕೊಟ್ಟಂತಹ ಜಿಲ್ಲಾಧ್ಯಕ್ಷರು ಅವ್ರ ಕಾರ್ಯಕ್ರಮನ ಮುಗಿಸ್ತಾ ಮುಗಿಸ್ಕೊಂಡು ಹೋಗಿದ್ದಾರೆ ಅವರು. ಈಗ ನಮ್ಮದು ರಕ್ತದಾನ ಶಿಬಿರ ನಡೀತಾ ಇದೆ. ಈಗಾಗಲೇ ಒಂದು ಐವತ್ತೈದು ದಾನಿಗಳು ಬಂದು ರಕ್ತದಾನವನ್ನು ನೀಡಿದ್ದಾರೆ. ಈಗ ಎರಡು ಗಂಟೆವರೆಗೂ ಇದು ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಮತ್ತು ಈಗ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸಹ ನಮ್ಮ ಹುಲ್ಲಹಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತು ಹಿರಿಯರಿಗೆ ತುಂಬ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ನಮ್ಮ ವಾಜಪೇಯಿ ಅವರು ಅಡ್ವಾಣಿ ಅವರ ಕಾಲದಲ್ಲಿ ಪಕ್ಷ ಕಟ್ಟಿದಂತಹ ಹಿರಿಯರನ್ನ ಗುರುತಿಸಿ ಈ ಒಂದು ವೇದಿಕೆಯಲ್ಲಿ ಅವರಿಗೆ ಸನ್ಮಾನವನ್ನು ಮಾಡಿದ್ದೀವಿ. ಅದು ತುಂಬ ಸಂತೋಷದ ವಿಚಾರ. ಹಳೆ ಬೇರು ಮತ್ತು ಹೊಸ ಚಿಗುರು ಎರಡೂ ಸೇರಿದ್ರೆ ಮಾತ್ರ ನಾವು ಭಾರತೀಯ ಜನತಾ ಪಾರ್ಟಿನ ಸದೃಢವಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಹಿರಿಯರಿಗೂ, ಜಿಲ್ಲಾಧ್ಯಕ್ಷರಿಗೂ, ತಾಲೂಕು ಅಧ್ಯಕ್ಷರಿಗೆ, ಹಾಗೆ ಶ್ರೀನಿವಾಸ ಅವ್ರಿಗೆ ಮತ್ತು ನನ್ನ ಎಲ್ಲ ಸ್ನೇಹಿತರಿಗೆ ಮತ್ತು ನಮ್ಮ ಪ್ರ ಕಾನೂನು ಶಿಕ್ಷಣ ಪ್ರಕೋಷ್ಠದ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಶಶಿಧರ್ ಅವ್ರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿ ಬಂದಂತಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣ ಸಹಕಾರ ನೀಡಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನವನ್ನು ಭಾರತದಾದ್ಯಂತ ವಿಶೇಷವಾಗಿ ಆಚರಣೆ ಮಾಡ್ತಾಯಿದ್ದು, ಹಲವಾರು ಕಡೆ ಅವರ ಹೆಸರಿನಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಬಿ ಜೆ ಪಿಯ ಎಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಬಹಳ ಉತ್ಸಾಹ ಉತ್ಸುಕತೆಯಿಂದ ಅವರ ಜನ್ಮದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅದರಲ್ಲೂ ಇನ್ನೂ ವಿಶೇಷವಾಗಿ ಆನೇಕಲ್ ತಾಲೂಕಿನ ಬಿ ಜೆ ಪಿ ಆನೇಕಲ್ನಲ್ಲಿ ವಿಶೇಷವಾಗಿ ಈ ದಿನ ಹಿರಿಯರನ್ನು ಸನ್ಮಾನ ಮಾಡೋದ್ರ ಮೂಲಕ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡೋದ್ರ ಮೂಲಕ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ನೀಡುವುದ್ರ ಮೂಲಕ ಆನೇಕಲ್ ಬಿ ಜೆ ಪಿ ಘಟಕ ಇವತ್ತು ವಿಶೇಷವಾಗಿ ವಾಜಪೇಯಿಯವರ ಜನ್ಮದಿನವನ್ನು ಆಚರಿಸ್ತಾ ಇದೆ. ಈ ಜನ್ಮದಿನದಲ್ಲಿ ಈ ಜನ್ಮದಿನದ ಶುಭ ಸಂದರ್ಭದಲ್ಲಿ ವಾಜಪೇಯಿಯವ್ರನ್ನ ನಾವು ನೆನೆಯಲೇಬೇಕಾಗುತ್ತೆ. ಯಾಕಪ್ಪ ಅಂದರೆ ವಿಶೇಷವಾದ ಪ್ರಧಾನಿಯವರು, ಮೂರು ಬಾರಿ ಪ್ರಧಾನಿಯಾಗಿದ್ದರು. ಗ್ರಾಮಗಳು, ವಿಶೇಷವಾಗಿ ಗ್ರಾಮಗಳು, ಹಲವಾರು ಗ್ರಾಮಗಳು ರಸ್ತೆಯನ್ನು ಕಂಡಿರಲಿಲ್ಲ. ಅಂತಹ ಗ್ರಾಮಗಳಿಗೆ ಗ್ರಾಮ ಸಡಕ್ ಯೋಜನೆ ಅಂತ ಮಾಡಿ ಪ್ರತಿಯೊಂದು ಗ್ರಾಮ ಇವತ್ತು ಡಾಂಬರೀಕರಣ ಆಗುವಂತೆ ಗ್ರಾಮ ಸಡಕ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ತಗೊಂಡು ಬಂದರು. ಬಹಳ ಹಾಸ್ಯ ಪ್ರಜ್ಞೆಯನ್ನು ಹೊಂದಿದ್ದಂತಹ, ವಾಗ್ಮಿ ಆಗಿದ್ದಂತಹ, ಶ್ರೇಷ್ಠ ಕವಿ ಆಗಿದ್ದಂತಹ ಪ್ರಧಾನಿ ವಾಜಪೇಯಿ ಅವರನ್ನು ವಿಶೇಷವಾಗಿ ಈ ದಿನ ದೇಶಾದ್ಯಂತ ಸ್ಮರಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂದರೆ ತಪ್ಪಾಗಲಾರ್ದು. ಅವರು ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯರು ಅಂದರೆ ತಪ್ಪಾಗಲಾರ್ದು. ಧನ್ಯವಾದಗಳು.